ವೀರರಾಣಿ ಕಿತ್ತೂರು ಚೆನ್ನಮ್ಮನ ವಿಜಯ ಜ್ಯೋತಿ ಯಾತ್ರೆಗೆ ಹುಕ್ಕೇರಿಯಲ್ಲಿ ಅದ್ಧೂರಿ ಸ್ವಾಗತ. ಆದರೆ ಭಾವಚಿತ್ರಕ್ಕೆ ಅಗೌರವ. ವೀರರಾಣಿ ಕಿತ್ತೂರ ಚೆನ್ನಮ್ಮ ವಿಜಯ ಜ್ಯೋತಿ ಯಾತ್ರೆ ಹಿನ್ನೆಲೆಯಲ್ಲಿ ಹುಕ್ಕೇರಿ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಬಳಿ ಪೆಂಡಾಲ್ ಹಾಕಿ ಯಾತ್ರೆಗೆ ಭವ್ಯ ಸ್ವಾಗತ ಕೋರುವ ಮೂಲಕ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಆದರೆ ಇದೇ ಸಂದರ್ಭದಲ್ಲಿ ನಗರದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮನ ಭಾವಚಿತ್ರದ ಬಳಿ ಕಂಡುಬಂದ ದೃಶ್ಯಗಳು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು ವೀಕ್ಷಕರೇ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿರುವ ಭಾವಚಿತ್ರದ ಮೇಲೆ ಕೆಲ ತಿಂಗಳುಗಳಿಂದ ಹಾಕಲಾಗಿದ್ದ ಹೂಮಾಲೆ ಇಂದಿಗೂ ಭಾವಚಿತ್ರದ ಮೇಲೆ ಹಾಗೇ ಉಳಿದಿದ್ದು, ಜೊತೆಗೆ ಇದಕ್ಕಿಂತ ಶೋಕದ ಸಂಗತಿ ಎಂದರೆ ಭಾವಚಿತ್ರಕ್ಕೆ ಬೆನ್ನು ಮಾಡಿ ಕುಳಿತುಕೊಂಡು ಕೆಲವರು ತಾತ್ಕಾಲಿಕವಾಗಿ ಬಾಳೆಹಣ್ಣು ವ್ಯಾಪಾರ ಸಹ ನಡೆಸುತ್ತಿದ್ದಾರೆ. ಹಾಗಾದರೆ ಪೆಂಡಾಲ್ ಬೇಕಾಗಿತ್ತಾ? ಇದಕ್ಕೆ ನೇರ ಹೊಣೆಗಾರರು ಯಾರು? ಇದರ ಅಧ್ಯಕ್ಷತೆ ಯಾರು ವಹಿಸುತ್ತಾರೆ? ಹುಕ್ಕೇರಿ ತಾಲೂಕಾ ಆಡಳಿತ ಅಧಿಕಾರಿಗಳ ನಿರ್ಲಕ್ಷ್ಯ ನೇರ ಕಾರಣ ಇಲ್ಲಿ ಎದ್ದು ಕಾಣುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಅಥವಾ ಮೇಲಾಧಿಕಾರಿಗಳು ಇವರ ಜೊತೆ ಶಾಮೀಲಾಗುತ್ತಾರಾ? ಅದು ಸಹ ಕಾದು ನೋಡೋಣ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.